ಅರಸೀಕೆರೆ ಅರಣ್ಯ ಇಲಾಖೆ ಆವರಣದಲ್ಲಿಯೇ ಮರ ಕಡಿದಿರುವ ಘಟನೆ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಕೆಲವು ಪರಿಸರವಾದಿಗಳು ಮತ್ತು ಅರಣ್ಯ ಪ್ರೇಮಿಗಳು ಈ ವಿಷಯವನ್ನು ತಿಳಿಸಿ ನೊಂದುಕೊಂಡಿರುತ್ತಾರೆ. ಅರಣ್ಯ ಇಲಾಖೆ ಆವರಣದಲ್ಲಿಯೇ ಮರ ಕಡಿದ ಸಿಬ್ಬಂದಿಗಳು ಇನ್ನು ಹೊರಗಡೆ ಯಾವ ರೀತಿ ಮರ ಗಿಡಗಳನ್ನು ಬೆಳೆಸುತ್ತಾರೆಂದು ಕೆಲವರು ಹಾಸ್ಯಾಸ್ಪದವಾಗಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಕಾರಣ, ಈ ಮರವನ್ನು ಕಡಿದಾದರೂ ಯಾಕೆ, ಇದನ್ನು ಯಾರು ಕಾರ ಇನ್ನು ಮುಂದಾದರೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಈ ರೀತಿ ಆವರಣದಲ್ಲಿರುವ ಗಿಡಗಳನ್ನು ಚೆನ್ನಾಗಿ ಬೆಳೆಸಿ ಮಾದರಿಯಾಗಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.